ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. 1, 10, 19 ಮತ್ತು 28 ಸಂಖ್ಯೆಗಳನ್ನು ಕೂಡಿದಾಗ ಬರುವಂತಹ ಉತ್ತರ 1. ಒನ್ ಸೀರೀಸ್ ಎಂದು ನಾವು ಕರೆಯುತ್ತೇವೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಈ ದಿನಾಂಕಗಳಲ್ಲಿ ಜನಿಸಿರುವಂತಹ ವ್ಯಕ್ತಿಗಳ ಗುಣಸ್ವಭಾವವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. 1, 10, 19 ಮತ್ತು 28ನೇ ತಾರೀಕಿನಂದು ಜನಿಸಿರುವಂತಹ ವ್ಯಕ್ತಿಗಳನ್ನು ಆಳುವಂತಹ ಗ್ರಹ ಸೂರ್ಯ. ಈ ಸಂಖ್ಯೆಗಳಿಗೆ ಸಂಖ್ಯಾಶಾಸ್ತ್ರದಲ್ಲಿ ವಿಶೇಷವಾದಂತಹ ಸ್ಥಾನಮಾನವಿದೆ. ವಿಶೇಷವಾಗಿ ಈ ದಿನಾಂಕಗಳಲ್ಲಿ ಜನಿಸಿದವರಿಗೆ ವಿಶೇಷವಾದಂತಹ ಒಂದು ಮನಸ್ಥಿತಿ ಇರ್ತದೆ. ಅದೇನೆಂದರೆ ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆಂಬ ಛಲವಿರ್ತದೆ. ತಾವು ಅಂದುಕೊಂಡದ್ದನ್ನು ಸಾಧಿಸುವವರೆಗೆ ಇವರು ಪ್ರಯತ್ನವನ್ನು ಕೈಬಿಡುವುದಿಲ್ಲ. ಎಂತಹ ಕಠಿಣ ಸಮಸ್ಯೆಗಳನ್ನು ಎದುರಿಸುವಂತಹ ಧೈರ್ಯ ಇವರಲ್ಲಿರ್ತದೆ. ಸಾಮಾನ್ಯವಾಗಿ ಇವರಲ್ಲಿ ಹೆಚ್ಚಾಗಿ ವಿದ್ಯಾವಂತರಾಗಿರ್ತಾರೆ. ಯಾರ ಕೈ ಕೆಳಗೆ ಕೆಲಸ ಮಾಡಲು ಇವರು ಬಯಸೋದಿಲ್ಲ. ಯಾರ ಮಾತನ್ನು ಕೇಳುವ ಸ್ಥಿತಿಯಲ್ಲಿರೋದಿಲ್ಲ. ಈ ವ್ಯಕ್ತಿಗಳು ತಮ್ಮ ಸ್ವಂತ ನಿರ್ಣಯವನ್ನು ಅಂತಿಮವಾಗಿಸಿಕೊಳ್ಬಿಡ್ತಾರೆ. ಸ್ನೇಹಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾರೆ. ಹಾಗಾಗಿಯೇ ಇವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರಿರ್ತಾರೆ. ಇವರು ಎದುರು ವ್ಯಕ್ತಿಗಳಲ್ಲಿ ನನ್ನ ಮಾತುಗಳನ್ನೇ ಕೇಳಬೇಕು, ನನ್ನ ಎದುರಿಗಿರ್ತಕ್ಕಂತಹ ವ್ಯಕ್ತಿಗಳೆಲ್ಲರೂ ನನ್ನ ಮಾತುಗಳನ್ನೇ ಕೇಳಬೇಕು, ನಾನು ಹೇಳಿದ ರೀತಿಯಲ್ಲಿ ಎಲ್ಲರೂ ನಡೆದುಕೊಳ್ಳಬೇಕೆಂಬುದನ್ನು ಬಯಸ್ತಾರೆ. ಈ ದಿನಾಂಕದಲ್ಲಿ ಜನಿಸಿರ್ತಕ್ಕಂತಹವರು ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ನೌಕರರಾಗಿರ್ತಾರೆ. ಇವರಿಗೆ ಸರ್ಕಾರಿ ನೌಕರಿ ದೊರೆಯುವಂತಹ ಅವಕಾಶಗಳು ಹೆಚ್ಚಾಗಿರ್ತದೆ. ಹಾಗೆ ವಿವಾಹ ವಿಷಯಕ್ಕೆ ಸಂಬಂಧಿಸಿದಂತೆ ಈ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವರ ವಿವಾಹದಲ್ಲಿ ಯಾವುದೇ ಕಾರಣಕ್ಕೂ ವಿಳಂಬವಾಗೋದಿಲ್ಲ. ಚಿಕ್ಕ ವಯಸ್ಸಿಗೆ ವಿವಾಹವಾಗುವಂತಹ ಅವಕಾಶಗಳಿರ್ತದೆ. ಈ ಸಂಖ್ಯೆಯಲ್ಲಿ ಜನಿಸಿದವರಿಗೆ ವಿವಾಹಕ್ಕೆ ಸಂಬಂಧಿಸಿದಂತಹ ದೋಷಗಳು ಸಹ ತುಂಬ ವಿರಳ. ಈ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವರಿಗೆ 80% ವ್ಯಕ್ತಿಗಳು ಪ್ರೇಮ ವಿವಾಹವಾಗುವಂತಹ ಅವಕಾಶಗಳಿರ್ತದೆ.
ಈ ದಿನಾಂಕದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಅಂದರೆ 1, 10, 19 ಮತ್ತು 28ನೇ ತಾರೀಕಿನಲ್ಲಿ ಜನಿಸಿದವರು ಯಾವ ದಿನಾಂಕದಲ್ಲಿ ಜನಿಸಿದವರನ್ನ ವಿವಾಹವಾದರೆ ಜೀವನ ಸುಖಕರವಾಗಿ ಮತ್ತು ಸಂತೋಷವಾಗಿರ್ತದೆ ಅಂದರೆ 4, 13, 22, 31ನೇ ದಿನಾಂಕಗಳಲ್ಲಿ ಜನಿಸಿರತಕ್ಕಂತಹ ವ್ಯಕ್ತಿಗಳನ್ನು ವಿವಾಹವಾದಲ್ಲಿ ಇವರ ಜೀವನ ಶಾಶ್ವತವಾಗಿ ಸುಖಕರವಾಗಿರ್ತದೆ ಎಂದು ಸಂಖ್ಯಾಶಾಸ್ತ್ರ ತಿಳಿಸುತ್ತದೆ. 1, 10, 19, 28ನೇ ತಾರೀಕಿನಲ್ಲಿ ಜನಿಸಿದವರು ಪ್ರೇಮ ವಿವಾಹವಾಗುವಂತಹ ಸಾಧ್ಯತೆ ಇದ್ದಲ್ಲಿ, ಹಾಗಾದರೆ 4, 13, 22 ಮತ್ತು 31 ದಿನಾಂಕದಲ್ಲಿ ಜನಿಸಿದವರನ್ನ ವಿವಾಹವಾದಲ್ಲಿ ಜೀವನ ಸುಖಕರವಾಗಿರ್ತದೆ ಎಂದಲ್ಲಿ, ಹಾಗಾದರೆ 4, 13 ಮತ್ತು 22, 31ನೇ ತಾರೀಕಿನಲ್ಲಿ ಜನಿಸಿದವರು ಪ್ರೀತಿಸಿ ವಿವಾಹವಾಗುವಂತಹ ಸಾಧ್ಯತೆಗಳಿದೆಯೇ ಎಂದರೆ ಹೌದು. 4, 13, 22 ಮತ್ತು 31ನೇ ತಾರೀಕಿನಲ್ಲಿ ಜನಿಸಿರತಕ್ಕಂತಹ 75% ವ್ಯಕ್ತಿಗಳಿಗೆ ಪ್ರೇಮ ವಿವಾಹವಾಗುವಂತಹ ಸಾಧ್ಯತೆಗಳೇ ಹೆಚ್ಚಾಗಿರ್ತದೆ. 1, 10, 19, 28ನೇ ತಾರೀಕಿನಂದು ಜನಿಸಿದವರು ಸದಾ ಆರೋಗ್ಯದಿಂದ ಕೂಡಿರ್ತಾರೆ. ಇವರು ಸದಾ ಆರೋಗ್ಯದಿಂದ ಕೂಡಿರ್ತಾರೆ. ಅನಾರೋಗ್ಯ ಕಾಡ್ತಕ್ಕಂಥದ್ದು ತುಂಬ ವಿರಳ. ಒನ್ ಸೀರೀಸ್ ಸಂಖ್ಯೆಗಳಲ್ಲಿ ಜನಿಸಿದವರು ಮುಖ್ಯವಾಗಿ ಶನಿಗೆ ಸಂಬಂಧಿಸಿದಂತಹ ಬಣ್ಣವನ್ನು ಬಳಸಬಾರದು. ನೀವು ಹಾಕುವಂತಹ ವಸ್ತ್ರಗಳಲ್ಲಿಯೂ ಸಹ ಕಪ್ಪು ಬಣ್ಣವನ್ನು ಬಳಸದೇ ಇರುವುದು ಉತ್ತಮ. ಜೊತೆಗೆ ಹಸಿರು ಬಣ್ಣವನ್ನು ಬಳಸದೇ ಇರತಕ್ಕಂತಹದ್ದು. ಹಸಿರು ಬಣ್ಣವನ್ನು ಸಹ ಹೆಚ್ಚಾಗಿ ಬಳಸೋದ್ರಿಂದ ಒನ್ ಸೀರೀಸ್ ಅಂದರೆ 1, 10, 19, 28 ಈ ದಿನಾಂಕದಲ್ಲಿ ಜನಿಸಿದವರು ಒನ್ ಸೀರೀಸ್ ಎಂದು ನಾವು ಕರೆಯುತ್ತೇವೆ. ಇವರು ಹಸಿರು ಬಣ್ಣವನ್ನು ಸಹ ಬಳಸಬಾರದು. ಈ ಬಣ್ಣವನ್ನು ಹೆಚ್ಚಾಗಿ ಬಳಸಿದ್ದಲ್ಲಿ ಇವರು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗಿರ್ತದೆ. ಈ ಒನ್ ಸೀರೀಸ್ ಸಂಖ್ಯೆಯಲ್ಲಿ ಜನಿಸಿದವರು ಮೊದಲೇ ಹೇಳಿದ ಹಾಗೆ ಲೀಡರ್ಶಿಪ್ಪನ್ನು ಇಷ್ಟಪಡ್ತಾರೆ. ಮೊದಲೇ ಹೇಳಿದ ಹಾಗೆ ನನ್ನ ತೀರ್ಮಾನವೇ ಅಂತಿಮ, ಪ್ರತಿಯೊಬ್ಬರೂ ನಾನು ಹೇಳಿದ ಹಾಗೆ ನಡೆದುಕೊಳ್ಳಬೇಕು. ಹೀಗೆ ನೀವು ಗಮನಿಸಿ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಈ ಒನ್ ಸೀರೀಸ್ ದಿನಾಂಕಗಳಲ್ಲಿ ಜನಿಸಿದವರು ಹೇಗೆ ನಡೆದುಕೊಳ್ಳುತ್ತಾರೆ ಎಂಬುದನ್ನು ಗಮನಿಸಿದಾಗ ನಿಮಗೆ ಅರ್ಥವಾಗ್ತದೆ. ಈ ಒನ್ ಸೀರೀಸ್ನಲ್ಲಿ ಜನಿಸಿದವರಿಗೆ ಬಣ್ಣಗಳಲ್ಲಿ ಆರೆಂಜ್ ಮತ್ತು ಬ್ಲೂ ಕಲರ್ ತುಂಬ ಹೊಂದುತ್ತದೆ. ಈ ಬಣ್ಣವನ್ನು ಯಾವುದಾದರೂ ಮುಖ್ಯ ಕೆಲಸ ಕಾರ್ಯಗಳಲ್ಲಿ ಹೊರ ಹೋಗುವಾಗ ಅಥವಾ ಶುಭ ಸಮಾರಂಭಗಳಿಗೆ ಹೋಗುವಾಗ ಈ ಬಣ್ಣಗಳನ್ನು ಬಳಸೋದ್ರಿಂದ ಹೋದಂತಹ ಸ್ಥಳದಲ್ಲಿ ಜಯ ಮತ್ತು ಗೌರವವನ್ನು ಸಹ ಪಡೆಯುತ್ತಾರೆ. ಕೊನೆಯದಾಗಿ ಈಗ ಮುಖ್ಯವಾಗಿ ಕೆಲವೊಂದು ವಿಚಾರಗಳನ್ನು ತಿಳಿಯೋಣ.
ಈ ಒನ್ ಸೀರೀಸ್ ದಿನಾಂಕಗಳಲ್ಲಿ ಜನಿಸಿದವರು ತಕ್ಕಂಥವ್ರು ಅಂದರೆ ನಾನು ಆಗಲೇ ಹೇಳಿದ್ದೇನೆ, 1, 10, 19 ಮತ್ತು 28ನೇ ದಿನಾಂಕದಲ್ಲಿ ಜನಿಸಿದವರು. ಇವರು ಸ್ವತಂತ್ರವಾಗಿ ಜೀವಿಸಲು ಬಯಸ್ತಾರೆ. ಎರಡನೆಯದು, ಇವರು ಹಠ ಸ್ವಭಾವದವರಾಗಿರ್ತಾರೆ. ಮೂರನೇ ವಿಚಾರ ಎಂದರೆ ಪ್ರೇಮ ವಿವಾಹವಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಹಾಗೆ ಕಾರಣಾಂತರಗಳಿಂದ ಇವರು ತಂದೆ ತಾಯಿಯಿಂದ ದೂರ ಪ್ರಯಾಣ ಮಾಡಿ ಜೀವನ ನಡೆಸ್ತಾರೆ. ಅಂದರೆ ವಿದ್ಯಾಭ್ಯಾಸಕ್ಕಾಗಿಯೋ ಅಥವಾ ಉದ್ಯೋಗ ಮಾಡುವ ಸಲುವಾಗಿ, ಈ ರೀತಿ ಯಾವುದೋ ಒಂದು ಕಾರಣಕ್ಕಾಗಿ ಇವರು ತಂದೆ ತಾಯಿಯಿಂದ ದೂರ ಪ್ರಯಾಣ ಮಾಡಿ ಜೀವನ ನಡೆಸುವಂತಹ ಅವಕಾಶಗಳು ಹೆಚ್ಚಾಗಿರ್ತದೆ. ಅತಿ ಹೆಚ್ಚು ಸ್ನೇಹಿತರನ್ನು ಸಂಪಾದನೆ ಮಾಡ್ತಾರೆ. ಕೆಲವೊಮ್ಮೆ ಇವರು ನಂಬಿರ್ತಕ್ಕಂಥವ್ರು, ಇವರು ಯಾರನ್ನಾದರೆ ಅತಿ ಹೆಚ್ಚಾಗಿ ಪ್ರೀತಿಸಿರ್ತಾರೆ ಅಂತಹ ಸ್ನೇಹಿತರಿಂದಲೇ ಇವರು ಕೆಲವೊಮ್ಮೆ ಮೋಸ ಹೋಗುವಂತಹ ಸಂದರ್ಭಗಳು ಕೂಡ ಕೂಡಿ ಬರ್ತದೆ. ಸರ್ಕಾರಿ ಉದ್ಯೋಗ ಅವಕಾಶಗಳು ಹೆಚ್ಚಾಗಿರ್ತದೆ. ಈ ಸಂಖ್ಯೆಯಲ್ಲಿ ಜನನವಾಗಿರ್ತಕ್ಕಂತಹ ವ್ಯಕ್ತಿಗಳಿಗೆ ಸರ್ಕಾರಿ ಅವಕಾಶಗಳು, ಉದ್ಯೋಗದ ಅವಕಾಶಗಳು ಹೆಚ್ಚಾಗಿರ್ತದೆ. ಸಾಮಾನ್ಯವಾಗಿ ಇವರಲ್ಲಿ ಒಂಟಿತನವಾಗಿರತಕ್ಕಂಥದ್ದನ್ನು ಬಯಸ್ತಾರೆ. ಇವರೆಲ್ಲರೂ ಒಂಟಿಯಾಗಿರ್ತಕ್ಕಂಥದ್ದನ್ನು ಬಹಳ ಇಷ್ಟಪಡ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರನ್ನು ಪಡೆದಿದ್ದರೂ ಸಹ ಒಂಟಿಯಾಗಿರೋದನ್ನು ಇವರು ಬಹಳ ಇಷ್ಟಪಡ್ತಾರೆ. ಇದಿಷ್ಟು ಒನ್ ಸೀರೀಸ್ ಸಂಖ್ಯೆಯಲ್ಲಿ ಜನಿಸಿದವರ್ತಕ್ಕಂತಹ ಗುಣಲಕ್ಷಣಗಳು ಮತ್ತು ಅವರ ಸ್ವಭಾವಗಳಾಗಿರ್ತವೆ. ನಿಮ್ಮಲ್ಲಿ ಈ ದಿನಾಂಕಗಳಲ್ಲಿ ಯಾರಾದರೂ ಜನಿಸಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿರಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.